ಅಯ್ಯೋ ಹೋಯ್ತಲ್ಲ ಸೊಂಟ. What nonsense! ಜನಗಳಿಗೆ ಕಣ್ಣೇ ಕಾಣಿಸಲ್ಲ. ಒಳ್ಳೆ ಬುಲ್ಡೋಜರ್ ಬುಡ್ಡ ಗುದ್ಬಿಟ್ಟಲ್ಲ. ಏ ಮ್ಯಾನ್, who are you?
ಏ ನನಗೆ ಅದು ನನ್ಗೆ ಕ್ವಾಣ ಗುದ್ದಂಗ್ ಗುದ್ಬಿಟ್ಟು ಅದು ಈ ಸೂಪರ್ ಮ್ಯಾನ್ who are you ಅಂತೇನೋ. ಏ ಹೆಂಗಾಯ್ತ ಮೈಗೆ?
ಆ ನನ್ಗೆ ಹೆಂಗೈತೆ ಮೈಗೆ ಹೆಂಗ್ ಕೇಳ್ತೀಯಾ? ಲೇ ನೀನಾ?
ಅಯ್ಯೋ ನನ್ ಮೇಲೆ ಕೈ ಎತ್ತಾನ. ಅಯ್ಯೋ ನಿಂದ ಲೇ ಕತ್ತೆ ಏನು ಲೇ? ಓ ಓ
ಪುಟ್ಟ!
ಲೇ ಕಿಟ್ಟ,
ಪುಟ್ಟ! ಲೋ ಪುಟ್ಟು!
ಲೋ ಕಿಟ್ಟು,
ಏನ್ ನಿನ್ನ ಅವತಾರ?
ಅಯ್ಯೋ ಲೋ ಏನ ಎಷ್ಟ್
ಒಳ್ಳೆ ಫಾರಿನರ್ ತರ ಮೇಕಪ್ ಮಾಡ್ಕೊಂಡಿದ್ಯಲ್ಲ.
ನೀನೇನ್ ಕಡಿಮೆಯಾ? ಒಳ್ಳೆ ಪರಂಗಿ ದೇಶದವ್ರ ತರ ಡ್ರೆಸ್ ಹಾಕ ಬಂದಿದೀಯಲ್ಲ.
ಮತ್ತಿನ್ನೇನೋ ಮಾಡ್ಲಿ, ಬೆಳಿಗ್ಗೆ ಇದ್ರೆ ಸಾಕು ಆ ಚಟ್ನಿ ರಾಮಣ್ಣನ್ ಕ್ವಾಟ್ಲೆ ಎರಡು ಬೋಟಿ ತಗೊಂಡ್ಬಿಟ್ಟೆ ಕಲ.
ಹಾ
ಎಲ್ಲೋದ್ರು ಲೇ ನಿಂತ್ಕೊಳ್ಳ, ಲೇ ನಿಂತ್ಕೊಳ್ಳ ಅಂತಾನೆ. ಅವನ್ ಕಾಟ ತಡಿನಾರ್ದನಿಯ ಮಾಡ್ಕೊಬಿಟ್ಟೆ ಕಣಪ್ಪ.
ಲೋ ನಿಂದೇ ವಾಸಿಕಳ, ನಾನ್ ಮಲಗಿರೋ ಜಾಗಕ್ಕೆ ಬಂದು ಅಯ್ಯೋ ನನ್ ಮಗನೇ ಇದೋಣ ಮ್ಯಾಕೆ ಕೊಟ್ಟಿರೋ ಸಾಲ ದುಡ್ಡ ಫಸ್ಟ್ ತೀರ್ಸ್ಬಿಟ್ಟು ಆಮೇಲೆ ನಿದ್ದೆ ಮಾಡುವಂತೆ ಅಂತ ಹೇಳ್ತಾರಕಲ್ಲ. ಸಾಲ್ಗಾರರು ನಿದ್ದೆ ಮಾಡಕ್ಕೆ ಬಿಡುದಿಲ್ಲ ಅಂತ ಬಡತಾವ.
ಲೇ ಸಾಲ ಮಾಡಿದ್ರೆ ಸ್ಟ್ಯಾಂಡರ್ಡ್ಗೆ ಮಾಡ್ಕೋಬೇಕು, ಸ್ಟ್ಯಾಂಡರ್ಡ್ಗೆ ಮಾಡ್ಕೋಬೇಕು,
ಏ ಯಾಕ್ಲಾ? ಹಾ ಹೆಂಗೆ? ಹಾ
ಸ್ಟ್ಯಾಂಡರ್ಡ್ಗೆ ಬೈಸ್ಕೋಬೇಕು.
ಹೌದೇ? ಹಾ ಹಾ ಏನಾಯ್ತು?
ಹಾ ಮೊನ್ನೆ ಏನಾಯ್ತು ಗೊತ್ತಲಾ? ಬರ್ತಾ ಇದ್ದ ಆ ಸುಬ್ಲಕ್ಷ್ಮಿ ಕೈ ಸಿಗಾಕಬಿಟ್ನಾ, ಸುಬ್ಲಕ್ಷ್ಮಿ ಕೈ ಸಿಗಾಕಬಿಟ್ನಾ, ಹಿಡ್ಕೊಂಡು ದುಡ್ಡ ಕೊಟ್ಬಿಟ್ಟು ಮುಂದಕ್ಕೆ ಹೋಗು ಅಂತ ಕ್ಯಾಕಿಸಿ
ಹಾ ಯಾರು? ಹಾ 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 ಅಯ್ಯೋ
ಅಂತ ಉಗಿದೆ ಉಗಿದೆ ದುಡ್ಡ ಹಿಡ್ಕೊಂಡು ದುಡ್ಡ ಕೊಟ್ಬಿಟ್ಟು ಮುಂದಕ್ಕೆ ಹೋಗೋ ಮಗನೆಂತ ಪರ್ಕೆಲಿ ಒಡದ್ಲು ಒಡದ್ಲು ಒಡದ್ಲು.
ನನ್ಗೆ ಯಾಕೆ ಉದಿತಾ ಇದೆ? ಹಾ ಹಾ
ಆದ್ರೂ ನಾನು ಇನ್ನಷ್ಟು ಮರ್ಯಾದೆ ಕೆಡ್ಕೊಳ್ಳಿಲ್ಲ ಕಲ.
ಲೋ ಪರ್ಕೆಲಿ ನಿನ್ಗೆ ಮುಖ ಕೆರೆದ್ರು, ಕ್ಯಾಕರಿಸಿ ಥೂ ಥೂ ಅಂತ ಉಗಿದ್ರು, ಮರ್ಯಾದೆ ಹೋಗ್ಲಿಲ್ಲ ಅಂತೀಯಲ್ಲ, ಎಂತ ಬಣ್ಣನ್ ಮಗ ಇರ್ಬೇಕು ನೀನು. ಲೋ ನನ್ ಕತೆ ವಸಿ ಕೇಳ, ಏನೋ ಹಿಂಗೆ ಬೆಸಗ್ರಳ್ಳಿಗೆ ಹೋಗುವ ಅಂತ ಹೋಯ್ತಾ ಇದ್ನ, ಅಲ್ಲಿ ಹೋದ್ ದೊಡ್ಡ ದೇವಸ್ಥಾನ ನರ್ಕ್ ಹೋದಕ್ಕಲ್ಲ, ಅದ್ ಹೆಂಗ್ ನೋಡದ್ನೋ ಯಾಮಗಿರಿ ಯಾರ್ ಶಿವಪ್ಪ ಬಂದು ಹಿಡ್ಕೊಬಿಡುದೆ ಹಿಂದೆಗಡೆಯಿಂದ.
ಹೇಳ. ಓ ಆಮೇಲೆ
ಓ ರೋಡ್ಗೆ ಹಾಕೊಂಡು ಚೆನ್ನಾಗಿ ತುಳ್ದ, ತುಳಿತಾ ಇದ್ದಾನೆ ಓಲಿ ಅಂದ್ರೆ ಆ ಹಿಂದೆ ಬಂದು ಅವ್ರ ಬಾವಿನ ಕಟ್ಟೆನ ಹಿಡ್ಕೊಬಿಡುದ್ರೆ.
ಅಯ್ಯೋ ಆಮೇಲೆ
ಏ ಚರಂಡಿ ಒಳಕ್ಕೆಲ್ಲ ಎತ್ತಾಕಿ ಚೆನ್ನಾಗಿ ತಿಪ್ಪೆ ಮೇಲೆಲ್ಲ ಎಳೆದಾಡಿ ಅವ್ರ ಮಾವ ఏంದ ಗೊತ್ತಾ ಶಿವ, ಏ ಅವ್ನ್ ಕಂಬ ಕಟ್ಟಾಕ್ಲ ಅಂದ.
ಆ ಆ ಬೇಡ ಬಿಡು. ಏನಂದ? ಓ ಆಮೇಲೆ
ಅಷ್ಟು ಹೇಳದೆ ತಡ ತಗೊಂಡಾಗ ದೊಡ್ಡ ದೇವಸ್ಥಾನ ಗಡ್ಗಂಕೆ ಕಟ್ಬಿಟ್ಟಕಲ್ಲ. ಅಯ್ಯೋ ಏನ್ ಮಾಡ್ತೀಯ ಬೇಡ ನನ್ ಗೋಳು, ಏನೋ ಅಲ್ಲಿಂದ ತಪ್ಪಿಸ್ಕೊ ಬರುವ ಅಂದ್ಬಿಟ್ಟು ಏನೋ ಬರ್ತಾ ಇದೆ.
ಆ ಆ
ಅಷ್ಟೊತ್ತು ನಿಂತ್ಕೊಳ ಇಲ್ಲಿ ಅಂದ್ಬಿಟ್ಟು ಏನ್ ಮನೆ ಬೇರೆ ಕಿತ್ತಾಕಿದ್ರ, ಏನ್ ಅವ್ರ ಅಪ್ಪನವು ತಾತನವು ಎಲ್ಲ ಇದ್ವೇನೋ ಜೋಡಿಸ್ಬಿಟ್ಟು ಇಷ್ಟ ಅಪ್ಪ ಹಾರ ಹಾಕಿ ಕಳ್ಸಿದ್ರು ಕಲ.
ಓ ಯಾವ್ದು ಆರಾಮು?
ಅದೇ ಹಳೆ ಬಳೆವೆಲ್ಲ ಕಿತ್ತೋದು ಚಪ್ಪಲಿ ಹಾರಕಲ್ಲ.
ಓ ಓ ದೊಡ್ಡ ಮರ್ಯಾದಸ್ಥ ಇವನು.
ಆದ್ರೂ
ಈ ಡ್ರೆಸ್ ಎಲ್ಲ ಹೊಡ್ಕೊಂಬಂದ.
ಲೋ ಇದ ಹಂಗೆ ಮದ್ದೂರಿಂದ ಬರ್ತಾ ಇದ್ನ.
ಆ ಆ ಆ
ಏನಾಯ್ತು ಗೊತ್ತಾ, ಆ ನಮ್ಮ ಬೋರೇಗೌಡರು ಮನುಣ್ಣ ಇದ್ನಲ್ಲ, ಯಾರಿಗೋ ಬರ್ತಡೆಗೆ ಏನ್ ತರ್ಸಿದ್ನಂತೆ ಬಾಡಿಗೆಗೆ, ಒಗದ್ಬಿಟ್ಟು ನೇತಾಕಿದ.
ಆ ಆ ಆ
ನೋಡ್ದೆ ಅವ್ನ್ ಒಳಕ್ ಹೋಗುನು ಆಚೆಗ್ ಬರೋನು, ಒಳಕ್ ಹೋಗುನು. ನಾನು ಎಷ್ಟೊತ್ತು ಅರ್ಧ ಗಂಟೆ ಕಾದೆ.
ಆ
ಕೊನೆ ಲಾಸ್ಟ್ ಏನ್ ಮಾಡ್ದೆ ಗೊತ್ತಾ, ಒಳಕ್ ಹೋದ ಹಂಗೆ ಕಿತ್ಕೊಂಡು ಹಾಕೊಂಡು ಓಡ್ ಬಂದ್ಬಿಟ್ಟೆ.
ಆ
ಒಟ್ನಲ್ಲಿ ಈ ಯಾಮಗಿರಿ ಪಿ ಶಿವಪ್ಪನ ಕೈ ಇನ್ನೊಂದ್ಸರಿ ಸಿಗ್ದಾರ ಸಾಕು.
ಓ ಸರಿ ಸರಿ ಕಣ ಬಿಡ, ಆಯ್ತು.
ಅಲ್ಲ ಇಲ್ಲಿ ಹಾ ಲೋ
ಏನ್ ಹಂಗ್ ನೋಡ್ತಾ ಇದೀಯ ಮ್ಯಾಕ್ ಕೇಳಕ್ಕು?
ನೀನೆಲ್ಲ ಈ ಡ್ರೆಸ್ ಹೊಡ್ಕೊ ಬಂದೆ?
ಓಹೋ ಇದಾ, ಮೊನ್ನೆ ಸಿಟಿಗೆ ಹೋಗಿದೆ ಕಣ.
ಹಾ ಹಾ ಹಾ
ಆ ಸಿಟಿಲಿ ಹಿಂಗ್ ಹೋಯ್ತಾ ಅದ್ನ ನೋಡ್ದೆ, ಆ ಗೊಂಬೆಗ ಹಾಕ್ ನಿಲ್ಸಿದ್ರು.
ಹಾ ಏನ?
ನಾನು ಬಂದು ನೋಡ್ದೆ, ಅಂಗಡಿ ಒಳಗೆ ಕಲ ಬೋನರ ಅವನ ಹಾಕ್ತಿದ ಹಿಂಗೆ ಬಿಚ್ಚಿ ತೋರ್ಸ್ತಿದ ಲೇ ಬಟ್ಟೆಯ.
ಹಾ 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 ಏನ? ಹಾ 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 ಹಾ
ಆಮೇಲೆ ಆ ಗೊಂಬೆ ಸೈಡ್ ಮ್ಯಾಕ್ ಎಳ್ಕೊಂಡು ಆ ಗೊಂಬೆಲಿದ್ದ ಬಟ್ಟೆ ನಾನು ಹಾಕೊಂಡ್ಬಂದ್ಬಿಟ್ಟೆ.
ಹಾ ಹಾ ಓ ಗೊಂಬೆ ಕತೆ ಹೆಂಗ್ಲಾ?
ಅಯ್ಯೋ ಆ ಗೊಂಬೆ ಬುಡ್ ಬುಡ್ಡಗೆ ನಿಂತೈತೆ.
ಹಾ ಹಾ ಶೂ ನನ್ ಮಗನೇ, ಒಳ್ಳೆ ಸರ್ಕಸ್ ಕಂಪ್ನಿಲಿ ಚಿಂಪಾಂಜಿ ಚಿಂಪಾಂಜಿ ಕಂಡ ಕಾಣಿಸ್ತಿದ್ಯಲ್ಲೋ.
ಏಯ್ ಹೆಂಗೈತೆ ಡ್ರೆಸ್, ಹೆಂಗೈತೆ? ಓ
ಹಾ ಏನ್ಲಾ ಲೋ ಕಿಟ್ಟು, ಅಯ್ಯೋ ಈ ಕಡೆ ಬಲ, ಅಯ್ಯೋ ಈ ಕಡೆ ಬಲ, ಅಯ್ಯೋ ಈ ಕಡೆ ಬಲ.
ಏನ್ಲಾ ಹೇಗೆ ಏನ್ಲಾ ಏನ್ಲಾ
ಆ ಕಿಟ್ಟು ನೋಡ್ಲಾ ಅಲ್ಲಿ ಆಂಟಿ ಪೀಸು, ಆಂಟಿ ಪೀಸ್ ಬತ್ತಾದಕ್ಕಲ್ಲ.
ಏನ್ಲಾ ಕಮಂಗಿ ನನ್ ಮಗನೇ, ಯಾವ್ದಲ್ಲ ಇದು?
ಏನ್ಲಾ?
ಬಟ್ ಪ್ಯಾಂಟ್ ಪೀಸ್ ಕೇಳಿದ್ದೀನಿ, ಶರ್ಟ್ ಪೀಸ್ ಕೇಳಿದ್ದೀನಿ, ಬ್ಲೌಸ್ ಪೀಸ್ ಕೇಳಿದ್ದೀನಿ, ಇದ್ಯಾವ್ದಲ್ಲ ಇದು ಆಂಟಿ ಪೀಸು?
ಹಾ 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 ಲೋ ಅದಕ್ಕೆ ಕಾಲ ನಿನ್ಗೆ ಥೂ ನನ್ ಮಗನೇ ಎಳೆ ನಿಂಬೆಕಾಯಿ ಅಂತ ಹೇಳೋದು ನಿನ್ನ.
ಹೇಳ.
ಲೋ ಈಗ ಮದುವೆ ಆಗದೆ ಇರೋ ಹೆಣ್ಗೆ ಏನಂತ ಕರೆದಾರಲ್ಲ, ಅದೇ ಹುಡುಗಿರು ಮದುವೆ ಆದ್ಮೇಲೆ ಏನಂತ ಕರೆದರು?
ಹುಡುಗಿರು ಅಂತಾರೆ, ಆಂಟಿರು ಅಂತಾರೆ,
ಅದೇ ಆಂಟಿರು ಸೂಪರ್ಗೆ ಒಳ್ಳೆ ಐಶ್ವರ್ಯ ರೈ ಇದ್ದಂಗಿದ್ರೆ ಏನಂದರು?
ಆಂಟಿ ಪೀಸ್ ಅಂತಾರೆ.
ಆಂಟಿ ಪೀಸೆ ಕಲ ಅಲ್ಲಿ ಬರ್ತಾ ಇರೋದು.
ಅಯ್ಯೋ ಪುಟ್ಟ ಕ್ಯಾಚ್!
ಏ ಕಿಟ್ಟ, ಹೋಯ್ತಲ್ಲೋ.
ಓ ನಿನ್ ತಲೆಯಲ್ಲ ಆನೆ ಮನೆ ಒಲೆ ಕಲ.
ಇನ್ನೆಲ್ಲ ಅಯ್ಯೋ ನನ್ ಮಗನೇ, ಥೂ ನನ್ ಮಗನೇ.
ಆಕಾಶದಿಂದ ಧರೆಗಿಳಿದರಂಬೆ, ಆಕಾಶದಿಂದ ಧರೆಗಿಳಿದರಂಬೆ, ಇವಳೇ ಇವಳೇ ಚಂದನದ ಗೊಂಬೆ, ಚೆಲುವಾದ ಗೊಂಬೆ, ಚಂದನದ ಗೊಂಬೆ, ಚಂದನದ ಗೊಂಬೆ. ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬಿಂಕವ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಛಲವು ನನ್ನಲ್ಲಿ ಏಕೆ? ಓ ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬಿಂಕವ ಚೆಲುವೆ.
ಅಯ್ಯೋ ಬಾರಲ್ಲಿ.
ತೈ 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 ಬಂಗಾರಿ, ಸೈ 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 ಎನ್ನ ಸಿಂಗಾರಿ, ಅಲ್ಲಲ್ಲ ತೈ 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 ಬಂಗಾರಿ, ಬೆಟ್ಟದ ಮೇಲಿಂದ ಓಡೋಡಿ ಬಂದಂತ ಕಾವೇರಿ ಒಯ್ಯಾರಿ, ಹಾಡಿನಲ್ಲಿ ನಲ್ಲಿ ಮಯೂರಿ, ಹಾಡಿನಲ್ಲಿ ನಲ್ಲಿ ಮಯೂರಿ. ಕಮಾನು ಡಾರ್ಲಿಂಗ್ ಅಯ್ಯೋ ಅಯ್ಯೋ, ಸಿಡೋನು ಡಾರ್ಲಿಂಗ್ ಅಯ್ಯೋ, ಇನ್ನೇನು ಕೆಲಸ ನಂಗು ನಿಂಗು, ಸಿಂಗು ಸಾಂಗು ಸಿಂಗು, ಡೈಲಿ ಡಿಂಗು ಡಾಂಗು ಡಿಂಗು ಡಿಂಗು.
ಅಯ್ಯೋ ಈ ಕಡೆ ಬಾರು. ಹಾಯ್ ಹಳ್ಳಿ ಮೇಡಮ್.
Hi sweetie.
ಯಾಕ್ರಲ್ಲ ಮುದವುಗಳ? ಆ ಜೂ ಇಂದ ತಪ್ಪಿಸ್ಕೊಂಡ್ ಬಂದಿರೋ ಚಿಂಪಾಂಜಿಗಳಿದ್ದಂಗಿದ್ದೀರಾ, ಬಾಯಿಗ್ ಬಂದಂಗೆ ಮಾತಾಡ್ತಾ ಇದ್ದೀರಲ್ಲ, ಯಾಕೆ ಹೆಂಗೈತೆ ಮೈಗೆ? ಎತ್ಬೇಕ ಮುಖಕ್ಕೆ ಮಂಗಳಾರ್ತಿನ?
ಏನು ಏನಿಲ್ಲ, ಹೆಸರು ಗೊತ್ತಾಗ್ಲಿಲ್ವಲ್ಲ ಅದಕ್ಕೆ ಆಯ್ ಹಳ್ಳಿ ಮೇಡಮ್ ಅಂತ ಕರ್ದೆ.
ಹೆಸ್ರನ್ನ ದೂರದಿಂದ ನಿಂತ್ಕೊಂಡ್ ಕೇಳ್ತಾರೆ, ಈ ತರ ಬಂದ್ ಕೇಳೋದಿಲ್ಲ. ನೋಡು, ನನ್ ಹೆಸರು ಮಾಳವ ಅಂತ, ಆದ್ರೆ ಜನ ಎಲ್ಲ ಪ್ರೀತಿಯಿಂದ ಮಾಳು ಮಾಳು ಅಂತ ಕರೀತಾರೆ.
ಮಾಳು, ನಿನ್ಗೇನ್ ಬೇಕು ಕೇಳು.
ಆ? ಕೇಳಿದ್ದೆಲ್ಲಾನು ಉದುರ್ಸಾಕ್ಬಿಡ್ತೀಯ ಅನ್ನು. ಲೇ, ಏನ್ಲ ಕೇಳ್ಬೇಕು ನಿನಗೆ? ಕೇಳಿದೆಲ್ಲ ಕೊಡೋದಕ್ಕೆ ನೀನೇನ್ ದೇವ್ರ ಮುಡದೆ?
ಮಾಳು ಮಾಳು, ಸ್ವಲ್ಪ ತಾಳು, ಕೋಪಿಸ್ಕೋಬೇಡ. ಆಹಾ, ಕೋಪಿಸ್ಕೊಂಡಷ್ಟು ಎಷ್ಟು ಮುದ್ದ ಕಾಣಿಸ್ತೀಯ ಮಾಳು. ಆಹಾ, ನಿನ್ಗಲ್ಲ ನಮ್ಮ ಮಂಡ್ಯ ಬಿಳಿ ಬೆಲ್ಲ.
ಆಹಾ, ನಿನ್ನ ತುಟಿ ತೊಂಡೆ ಹಣ್ಣು.
ಅಯ್ಯೋ ಬಾರು ಮಾಡು. ಆಹಾ, ಜಮ್ನೇರ್ಲೆ ಅಲ್ಲ, ನಿನ್ ಕಣ್ಣು ಜಮ್ನೇರ್ಲೆ ಹಣ್ಣು.
ಏ, ಏನ? ಪಾಪ ಏನ್ ಮಾಡ್ತೀರಾ? ಏನ್ ಕಾಣ್ದೇರೋ ಬರಗಾಲದಲ್ಲಿ ಊಟ ಬಿಟ್ಟಿದ್ದೀರಾ ಅಂತ ಕಾಣ್ತದೆ ಮುದವುಗಳ ನೀವು, ಅದಕ್ಕೆ ಹಿಂಗ ಆಡ್ತಾ ಇದ್ದೀರಾ. ಇಲ್ಲಿ ನೋಡಿಲಿ ಹೆಂಗದೆ, ಸರಿಯಾಗಿ ಮಡಗ್ ಜಾಗಕ್ ಮಡಗ್ಬಿಟ್ರೆ ಇಲ್ಲೇ ಕಳ್ಕೊಬಿಡ್ಬೇಕು.
ಏನದು?
ಬಾಳು ಎಂತೆಂತವ್ರೋ ಹೊಡೆದವ್ರ, ಆದ್ರೂ ನೀನಂತೂ ಹೊಡೆದ್ರ ನಮ್ಗೊಂಥರ ಮಜಾ.
ಆ? ಆಯ್ತಾಗೆ.
ಅಯ್ಯೋ ಬಾರು ಮಾಡು, ನೀನು ಬೈದ್ರೂ ಮಜಾ, ನೀನು ಕ್ಯಾಕ್ರಿಸಿ ಆ ಅಂತ ಉಗಿದ್ರೂ ಮಜಾ.
ಏನಪ್ಪ?
ಒಟ್ನಲ್ಲಿ ನೀನೇನಾದ್ರೂ ಪರ್ಮನೆಂಟ್ ಆಗಿ ನಮ್ ಜೊತೆ ಬಂದ್ಬಿಟ್ರೆ ಇನ್ನು ಸೂಪರ್ ಮಜಾ.
ಪರ್ಮನೆಂಟ್ ಆಗಿ ನಿನ್ ಜೊತೆಲಿ ನೀನೇನಾದ್ರೂ ನನ್ನ ಮೇಲ್ ಬಿದ್ರೆ ನನ್ನ ಕೆರ್ಕೋಬೇಕಾಯ್ತದ ಹಂಗೇನೆ.
ಹ್ಞೂ ಹ್ಞೂ
ಆ ನಿನ್ ಜೊತೆ ಪರ್ಮನೆಂಟ್ ತಗದೊಂದು ಕೊಟ್ಟ ಅಂತಂದ್ರೆ ಲೇ, ನನ್ನೇನ್ ಯಾರು ಇಲ್ದಿರ ಅಬ್ಬೆ ಪಾರಿ ಅಂತ ತಿಳ್ಕೊಂಡಿದ್ಯಾ?
ಏನಿಲ್ಲ ಮಾಡು, ಇದಾರೆ
ನನಗೂ ಮದ್ವೆ ಆಗಿದೆ, ನನ್ ಗಂಡ ಗುಂಡ್ಕಲ್ ಗುಂಡ್ಕಲ್ ಇದ್ದಂಗಿದ್ದಾನೆ.
ಓ
ಅವನಿಗೇನಾದ್ರೂ ಈ ವಿಷಯ ಗೊತ್ತಾಯ್ತು ಅಂತ ಇಟ್ಕೋ, ನಿಮ್ಮಿಬ್ರು ಬುಂಡೆಗೆ ಬಿಸ್ನೀರ್ ಕಾಯಿಸ್ತಾರಷ್ಟೇ.
ಆಹಾ, ಬರ್ಲಿ ಬಿಡಮ್ಮ, ನಾವು ಎಂತೆಂತರ ಕೈಲೇ ಒದೆ ತಿಂದಿವಿ, ಯಾವ ಯಾವ ಲೆಕ್ಕ.
ಆ?
ಬಾರ, ಅದೇ ಬರ್ಲಿ ಬಿಡು.
ನೋಡ
ಅವನೇ ನಿನ್ ಗಂಡ ಏನ್ ದೊಡ್ಡ ಪೈಲ್ವಾನ, ನಾವು ನೋಡೇ ಬಿಡ್ತೀವಿ.
ಹಾ ಬರ್ಲೇ ಒಂದ್ ಕೈ ನೋಡ ಬಿಡ್ತೀವಿ
ಎಂತೆಂತಾರೋ ನೋಡಿ ಗಂಡ ಏನ್
ಲೇ ಲೇ
ನಾವು.
ಮಾಡ ಅಲ್ವೇ.
ಲೇ ದಡಿಯ, ಲೇ ದಡಿಯ, ಅವನಿಗೇನ್ ಮಾಡಿಸ್ಲಿಲ್ಲ ನಿನಗಂತೂ ಬಿಡಲ್ಲ ಕಣ್ಲ.
ಆಯ್ತು ಆಯ್ತು ಬಿಡು ಮಾಡು, ನೋಡುವ.
ನೋಡ್ತಾ ಇರು, ಬರ್ಲಿ ನನ್ ಗಂಡ ಸರಿಯಾಗಿ ಮಾಡಿಸ್ತೀನಿ ನಿನ್ಗೆ.
ಆಯ್ತು ಆಯ್ತು.
ನಾನು ಪುಟ್ಟ
ಏಯ್ ಬಿಡು, ಅದ್ ಯಾವ ಒಂದ್ ಕರ್ಕೊಂಬತ್ತಿ ಕರ್ಕೊಂಬರೋಗು, ಅದ್ ಎಂತ ಒಂದ್ ಕರ್ಕೊಂಬಂದ ನೀನೇ ಅಲ್ಲ, ನಿನ್ ಗಂಡ ಅಲ್ಲ, ಅವ್ನ್ ಯಾರು ಬರ್ತಾರ ನಾನು ನೋಡೇ ಬಿಡ್ತೀನಿ.
ಕೆಲ್ಸ ನೋಡ. ಹಾ ಬರ್ಲಿ ಬರ್ಲಿ ಬರ್ಲಿ.
ನೋಡೇ ಅಯ್ಯೋ ಅಯ್ಯಪ್ಪ,
ಅಯ್ಯೋ
ದೂರ ಹೋಗ್ರೋ, ಕಸ ಗುಡಿಸ್ತಾ ಇದ್ದೀನಿ.
ಇವನು ಯಾರಲ್ಲ ನಾಯಿ ಗುದ್ದಂಗ್ ಗುದ್ಬಿಟ್ಟ.
ಯಾಕೆ ಬರ್ಬೇಕಿತ್ತ?
ಏನು
ಕಸ ಹುಡ್ಕ ಹೋಗಿ ಡೈರಿ ತಕ ಹೋಗು, ಸಿಕ್ಕಾಪಟ್ಟೆ ಗಬ್ ಮಾಡಿ ಕಾಗೆಗಳು ಬಿಡ್ಸ್ಕೊಬರೋಗು.
ಒಳ್ಳೆ ಕಜ್ಜಿ ಕಜ್ಜಿ ನಾಯಿ ತರ ಕಚ್ಚಾಡ್ತಾ ಇದೀರಲ್ರೋ ಮಕ್ಕಳ.
ಇವನೇನ್ಲ ಇಷ್ಟುದ್ದವನಲ್ಲ. ಅಯ್ಯಪ್ಪ
ಸರಿಯಾಗಿ ನೋಡ, ತೆಂಗಿನ ಮರ ಕಂಡಂಗೆ ಬೆಳ್ದವ್ಕಲ್ಲ.
ಅಯ್ಯಪ್ಪ. ಅಣ್ಣ, ಹಳ್ಳಿ ಪಿಗರ್ ಬಂದಿದೆ ಕಣ, ಅದಕ್ಕೆ ಗುದ್ಬಿಟ್ಟಲ್ಲ, ಸೊಂಟ ನೋವು ಬಂದ್ಬಿಡ್ತು.
ಯಾವ ಒಳ್ಳೆ ಫಿಗರ್
ಅದಕ್ಕೆ ಜಾಲಿಯಾಗಿ ಒಂದ್ ಸ್ವಲ್ಪ ಮಾತಾಡ್ತಾ ಇದ್ದೋ. ನೀ ಏನ್ ನಿಧಾನ ಗುದ್ದಿದ್ದಲ್ವೇ?
ಲೇ ಬಾರ ಈ ಕಡೆ ಅಣ್ಣ. ಆಂಟಿ ಪೀಸ್ಗಳು ಅಂದ್ರ ನಮ್ಮ ಮೈ ಮೈ ಜುಮ್ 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 ಅಂತದ.
ಹಾ ಹಾ
ಅದಕ್ಕೆ ಆಂಟಿ ಪೀಸ್ ಬಲ ಬೀಸಿ ಗಾಣ ಹಾಕಣ ಅಂತ.
ಪಾಪ ನನ್ ಮಕ್ಳ, ನೋಡೋಕೆ ಪ್ಲಾಸ್ಟಿಕ್ ಚೀಲ ಡಬ್ಬ ಕಂಡಂಗ್ ಕಾಡ್ತೀರಾ. ಆ ಹೆಂಗಸುನ್ ರೇಯಿಸ್ತೀರೇನ್ರೋ? ಅವಳ ಗಂಡ ಬಂದ್ರೆ ನಿಮ್ನ ಏನ್ ಮಾಡ್ತಾನ ಗೊತ್ತಾ?
ಬರ್ಲೆ.
ಏಯ್ ಎಲ್ಲ ಮಾಡೋಣ, ಎಲ್ಲ ಮಾಡೋಣ, ಏಯ್ ಎಲ್ಲ ಮಾಡೋಣ. ಅವ್ ಏನ್ ನಾವೇನ್ ಮುಟ್ಟಾಳ್ರ? ನಮ್ಗೆ ಎಂತೆಂತಾರ ಸನ್ಮಾನ ಮಾಡೋರು ಈ ಊರಲ್ಲಿ ಎದ್ರಕ ಬಿಡ್ತೀವ? ಬರ್ರಿ, ಏ ಎಲ್ಲ ಮಾಡೋಣ. ಲೋ
ನಿಮ್ಗೊಳ್ದ ಸೊಂಟ ಸೊಂಟ ಮುರಿದಾಕ್ತಾನ ಸೊಂಟವ.
ಲೋ ಅದ್ ಸರಿ, ಅವಳ ಪರ ವಯಸ್ಕ ಮಾತಾಡ್ತಿದ್ಯಲ್ಲ. ಏ man, who are you?
ಹಂಗಂದ್ರೆ ನೀನ್ ಯಾವ ಊರ್ ದೊಣ್ಣೆ ನಾಯಕ ಅಂತ?
ಹಾ, ಯಾವ ಊರ್ ದೊಡ್ಡ ಬೇಕಲ್ಲ ನೀನು?
ಬನ್ನಿ ಈ ಕಡೆಗೆ.
ಯಾಕಡೆ? ಬಾರ ಬಾರಲೇ, ನಾವು ಈ ಊರಲ್ಲಿ ಹುಟ್ಟಿರೋದು. ಬಲ. ಹಾ,
ಇಲ್ಲಿ ನೋಡಿ, ಇಲ್ಲೇ.
ಎಲ್ಲಿ ಎಲ್ಲಿ?
ಏಯ್ ನನ್ ಮಕ್ಕಳ, ಅವಳ ಕತ್ತಲ್ ನೋಡ್ರ, ಕತ್ತಲಿ ಅವಳ ಕತ್ತಲಿ ತಾಲಿ ಇದಿಲ್ಲ.
ಆ ಹಾ ಹಾ, ಓ
ಅದಕ್ಕೆ ಯಜಮಾನ ನಾನೇ ಕಂಡಲ್ಲ ಗುಗ್ಗು ನನ್ ಮಕ್ಳ.
ಓ ಹಂಗ, ಓ ಹಂಗಂದ್ರೆ ಇವಳು ಗಂಡನ
ತೊಟ್ಟಿ ನನ್ ಮಕ್ಳ ನೋಡಕ್ಕೆ 3-3 ಅಡಿ ಉದ್ದ ಇದ್ದೀರಿ, ಅದು ಅಲ್ದೇನೆ ಪ್ಯಾಟೆ ಬಟ್ಟೆ ಬೇರೆ ಹಾಕೊಂಡಿದ್ದೀರಿ.
ಅಣ್ಣ ಗೊತ್ತಲ್ಲ.
ನನ್ನ ಹೆಂಡ್ತಿನೇ ಚುಡಾಯಿಸ್ತೀರ ಮಕ್ಳ, ನನ್ನ ಹೆಂಡ್ತಿನೇ ಚುಡಾಯಿಸ್ತೀರಾ?
ಅಯ್ಯೋ ಅಯ್ಯಪ್ಪ,
ಹಾಕು ಹಿರಿಯ, ಇನ್ನೊಂದ್ ನಾಲ್ಕು ಹಾಕು.
ಅಯ್ಯಪ್ಪ,
ನನ್ನೇ ಚುಡಾಯಿಸ್ತಾರೆ ಇವ್ರಿಬ್ರು.
ಮರಿಯಣ್ಣ ಮರಿಯಣ್ಣ ಮರಿಯಣ್ಣ,
ಆ ದಡೀನಿ ಸರಿಯಾಗಿ ಹಾಕು ಅವ್ನ್ಗೆ. ಹಂಗೆ ಪ್ಯಾಂಟ್ ಕಳ್ಕೊಬಿಡ್ಬೇಕು, ಹಂಗ ಹಾಕು ಅವ್ನ್ಗೆ.
ಬೇಡ ಯಾಮಗಿರಿ ಶಿವಪ್ಪ ಹೊಡೆದದ್ದು ಇನ್ನು ತಡ್ಕಕ್ಕಾಯ್ತು.
ಮರಿಯ
ಅಣ್ಣ ಮರಿಯಣ್ಣ, ಹೊಡಿಯೋದಾದ್ರ ಮೊದ್ಲೆಲ್ಲಿ ಹೊಡಿತೀನಿ ಅಂತ ಹೇಳ್ಬಿಟ್ಟು ಹೊಡಿಯೋಣ, ರೆಡಿ ಆಗ್ಬಿಡ್ತೀನಿ. ಅಯ್ಯಪ್ಪ, ಅಯ್ಯೋ
ಬರೆಯೋಣ ಬರೆಯೋಣ, ನೀನು ಹೊಡೆಯೋಣ, ನಂಗೇನು ಬೇಜಾರಿಲ್ಲ. ನೀನು ನನ್ ದೊಡ್ಡಣ್ಣ ಇದ್ದಂಗೆ ಕರಣ, ನಂಗೆ ದೊಡ್ಡಣ್ಣ ಇದ್ದಂಗೆ. ಆದ್ರೆ ಹೊಟ್ಟೆ ಹಸಿತದೆ, ಏನಾರ ತಿನ್ನೋಕೆ ಕೊಟ್ಬಿಟ್ಟು ಹೊಡಿ. ಯಾಕೆಂದ್ರೆ ನೀನು ಹೊಡಿತಾರೋ ಏಟು ನನಗೆ ಗೊತ್ತಾಗ್ತಿಲ್ಲ ಕಣ, ತಿಂತ
ಅಯ್ಯೋ ಎಲ್ಲ
ಪಾಪಿಗಳ, ಇನ್ನೊಂದ್ ಕಿತ ಏನಾದ್ರು ನನ್ನ ಹೆಂಡ್ರು ವಿಚಾರಕ್ಕೆ ಬಂದ್ರೆ ನನ್ನ ಮಕ್ಕಳ ನಿಮ್ ಮೈ ಮಕ್ಳು ಗೊತ್ತಾ?
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಬರಲ್ಲ ಬರಲ್ಲ, ಇಲ್ಲ ಬರಲ್ಲ ಅಣ್ಣ.
ನಿಮ್ ಬಾಯಲ್ಲಿರೋ ಅಲ್ಲೂ ಬಾಯಲ್ಲಿರ್ಬಾರ್ದು, ನಿಮ್ ಚಡ್ಡಿ ಜೋಬಳಗಿರ್ಬಾರ್ದು.
ಇದಲ್ಲಿ ಅಯ್ಯಯ್ಯಪ್ಪ, ಬೇಡ ಅಣ್ಣ, ಬೇಡ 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 ಬೇಡ.
ಬೇಡ ಕಣ, ಬೇಡ ಬೇಡ. ಓ ಅಯ್ಯೋ, ಏ ಎಲ್ಲ ಹೊಡೀರಿ ಆದ್ರು ಕಣ ನಮ್ಗೆ.
ಮಾಡು, ನೀನ್ ಯಾಕೆ ಕಮ್ಮಿ ಇಲ್ಲಿಗೆ ಬಂದೆ?
ಹಿರಿಯ, ಮಾರಮ್ಮನ್ ಗುಡಿಗೆ ಹೋಗೋಣ ಅಂತ ಬರ್ತಾ ಇದ್ದೆ. ಅಷ್ಟ್ರಲ್ಲಿ ಅಟ್ಕಸ್ಪಿ ನನ್ ಮಕ್ಳು ಅಡ್ಡ ಹಾಕೊಂಡು ಚುಡಾಯಿಸಕ್ಕೆ ಎರಿಕೊಂಡ್ರು. ನಾನೇನ್ ಮಾಡಣ?
ಮಾರಮ್ಮನ್ ಮಾಡ್ತೀನಿ, ಬೋರಪ್ಪನ್ ಮಾಡ್ತೀನಿ ಅಂತ ಸುತ್ತಾಡ್ತಾ ಇದ್ದೀಯಾ?
ಎಲ್ಲ ನಿನ್ನಿಂದಾನೆ ಎಲ್ಲ ಸುಮ್ಗಿದ್ದಿದ್ರೆ
ಆ ನಡಿಯಮ್ಮೆ ಮನೆಗೆ, ಮನೆಗೆ ನಡಿಯಮ್ಮೆ.
ಹೋಯ್ತೀನಿ, ಬಿರ್ನೆ ಬಂದ್ಬಿಡು. ಆ ಮೂದವಗಳಿಗೆ ಇನ್ನೊಂದ್ ನಾಲ್ಕು ಮಡಗು, ಹೆಂಗವೆ ನೋಡು.
ಸರಿ, ಇಲ್ಲೋಬೇಡ, ಇಲ್ಲಿ ಹಿಂಗ್ ಹೋಗ್ಬಿಡು.
ಆ ಯಾಕೆ? ಹಾ
ಅಲ್ಲಿ ಕೇಬಲ್ ಕಾಂತ, ಚೋಟ ಸೀನಾ, ಜಪಾನಿ ಸುದಿ ಎಲ್ರು ಕೂತವ್ರೆ. ಅವ್ರು ಇವ್ರು ಕಿತ್ತೋದವ್ರು ಹುಷಾರು.
ಮಾಡುವ
ಬೇಗ ಬಂದ್ಬಿಡಮ್ಮೆ. ಏಯ್ ಬಂದ್ರಲ್ಲ ಇಲ್ಲಿ,
ಏನಣ್ಣ?
ಅಣ್ಣ ಏನಣ್ಣ ಅಣ್ಣ
ನಿಂತ್ಕೊಳ್ಳಿ ಈ ಕಡೆ. ಮಕ್ಕ ಇನ್ನೊಂದ್ ಕಿತ ಏನಾರು ಈ ರೋಡ್ನಲ್ಲಿ ಕಾಣಿಸ್ಕೊಂಡ್ರೆ ಏ ಬಲೆ
ಇಲ್ಲ ಅಣ್ಣ, ಆ ರೋಡಲ್ಲಿ ಬರ್ತೀನಿ, ಬರ್ರಿ
ಅಣ್ಣ ಏನಣ್ಣ?
ಇಷ್ಟಪ್ಪಾದೆ ಮಕ್ಕ ನಿಂದು. ನನ್ನ ಮಗನೇ ಮೊಕವ ಈ ಬರ್ಲೆ ಕೆರ್ದು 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 ಗುರ್ಸಿಗ್ದಂಗ್ ಮಾಡ್ಬಿಡ್ತೀನಿ.
ಇಲ್ಲ ಅಣ್ಣ, ಬರೋಣ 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 ಬರೋಣ.
ಏ ನೀ ಬಲ ಇಲ್ಲಿ, ಬಲ ಇಲ್ಲಿ ಮಗನೇ.
ಅಣ್ಣ, ಬಂದೆ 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 ಅಣ್ಣ.
ಮುಂಚೆನಿಂದ ತುರ್ಕಿದ್ರೆ ಮುಂಚೆ ಬಂದ್ಬಿಡ್ಬೇಕು ನಾನು.
ಬೇಡ ಕಣ, ಆಯ್ತು ಬರ್ಬೇಕಣ್ಣ, ಆಯ್ತು ಕಣ,
ಹುಷಾರ್ ಹೋಯ್ತಾರೆ.
ಏ ಇಲ್ಲ ಬರೋ ಹೋಗೋಣ.
ಆಯ್ತು. ಓದನ್ಲ?
ಲೋ ಅವ್ನು ಹೋದ ಬಾಲಲು.
ಅಯ್ಯೋ, ಇವ್ ಏನ್ಲ, ಯಾರು ಎಂಡ್ರು ಬಡದಿರ್ನಾಗ ಆಡ್ತಾನೆ.
ಲೋ
ಹೇ ಹ್ಞೂ
ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದ್ವೋ ಏನೋ, ಎಲ್ಲ ಎಡವಟ್ಟಾಗೋಯ್ತಲ್ಲ.
ಇಟೋ, don't worry, ಯೋಚನೆ ಮಾಡಬೇಡ. ಏನಾದ್ರೂ ಮಾಡಿ ಹೇಗಾದ್ರೂ ಮಾಡಿ ಆ ಮಾಳಿನ ಬುಟ್ಟಿಗೆ ಹಾಕೊಂಡು ಅವಳ ಜೊತೆಲಿ ಎಂಜಾಯ್ ಎಂಜಾಯ್ ಮಾಡ್ಬೇಕು ಅನ್ಕೊಂಡಿದ್ದೀನಿ.
ಏನೋ ಏನೋ
ಎಂಜಾಯ್ ಎಂಜಾಯ್ ಮಾಡ್ಬೇಕು ಅನ್ಕೊಂಡಿದ್ದೀನಿ.
ಎಂಜಾಯ್ ಲೇ ಪುಟ್ಟ, ಮಕ್ಕ ಗುರು ಸಿಗ್ಬೇಕು ಅಂದ್ರೆ ಮರ್ಯಾದಿಂದ ಜಾಗ ಖಾಲಿ ಮಾಡು.
ಹಾ ಯಾಕೆ?
ಇಲ್ಲಾಂದ್ರೆ ನೋಡಿದಿಲ್ಲ, 6 ಅಡಿ ಉದ್ದ 4 ಅಡಿ ಪರ್ಕ, ಗುಂಡ್ ಗುಂಡ್ ಗದ ಕೆರ್ದು ಕೆರ್ದು ಕಪ್ಪೆ ಚಿಪ್ ಮಾಡ್ಬಿಡ್ತಾನೆ.
ಹಾ ಲೇ ಕಿಟ್ಟು, ಅದಕ್ಕೊಂದು ಪ್ಲಾನ್ ಹಾಕಿವ್ ನಾನು.
ಏನಪ್ಪ?
ನೀನೇನಾರ ನಾನು ಹೇಳ್ದಾಗ ಕೇಳಿದ್ರೆ ಆ ಮಾಳಿನ ನನ್ನೊಳಗೆ ಮಾಡ್ಕೋಬೋದು.
ಆ ಪುಟ್ಟು, ನಾನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋದ.
ಹ್ಮ್ ನನ್ನ ಮಗನೇ ಎಲ್ಲಿಡ್ಲಿ ಅಂತ ಅಲ್ಗೂ ಬಂದ್ಬಿಟ್ಟಿಯಾ? ಆಯ್ತು, ಸಮಯ ಸಿಕ್ಕಿದ್ರೆ ನೀನು ಅಡ್ಜಸ್ಟ್ ಮಾಡ್ಕೋಬಂತೆ.
ಓಕೆ ಪುಟ್ಟು.
ಏ ಹೆಂಗ್ ಮಾಡೋದು, ಏನ್ ಮಾಡೋದು, ಹೆಂಗ್ ಮಾಡೋದು ಅಂತ ನಾನು ಹೇಳ್ತೀನಿ, ಹೆದರ್ಕೋಬೇಡ. ನಾವ್ ಯಾರಲ್ಲೇ ಈ ಊರಿಗೆ ಕಿಲಾಡಿ ಜೋಡಿಗಳು ನಾವು.
ಕಿಲಾಡಿ ಜೋಡಿಗಳು.
ಕಿಲಾಡಿ ಜೋಡಿ, ಕಿಲಾಡಿ ಜೋಡಿ, ಸಮಯವ ನೋಡಿ ಸಂಚನು ಮಾಡಿ ಹಾಕುವೆವು ಮೋಡಿ. ಕಿಲಾಡಿ ಜೋಡಿ, ಕಿಲಾಡಿ ಜೋಡಿ, ಕಿಲಾಡಿ ಜೋಡಿ ಜೋಡಿ, ಕಿಲಾಡಿ ಜೋಡಿ.
ಇಲ್ಲ.
ಸಮಯವ ನೋಡಿ ಸಂಚನು ಮಾಡಿ ಹಾಕುವೆವು ಮೋಡಿ. ಕಿಲಾಡಿ ಜೋಡಿ, ಕಿಲಾಡಿ ಜೋಡಿ.
ಬಾಯ್, ನಾನು ಒಂಚೂರು ಕೆಲಸ ಅದ, ಬರ್ತೀನಿ. ಬಾಯ್.